ಓಂ ಶ್ರೀ ಅಂಜನಾದೇವಿಯೈ ನಮಃ. ಧನಸ್ಸು ರಾಶಿ ನವೆಂಬರ್ ತಿಂಗಳ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು. ಈ ತಪ್ಪುಗಳನ್ನು ಮಾಡಲೇಬೇಡಿ. ದಿಢೀರ್ ಬದಲಾವಣೆ, ಮುಂದೆ ಗತಿಯೇನು? ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ವಿಷ್ಣುವಿನನ್ನ ಆರಾಧನೆಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ವಿಷ್ಣು ಎಂದು ಕಮೆಂಟ್ ಮಾಡಿ ಅಥವಾ ಶ್ರೀ ಪಾಂಡುರಂಗ ವಿಠಲ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ನಿಮ್ಮದು ಅವಿಶ್ರಾಂತಿಯ ದುಡಿಮೆ ಮತ್ತು ಚುರುಕಾದಂತಹ ಸ್ವಭಾವ, ತಾತ್ವಿಕ ಜ್ಞಾನ ಇರುತ್ತದೆ. ಮತ್ತು ಹೇಗೆ ಅಂದರೆ ನೀವು ಕತ್ತೆ ದುಡ್ದಂಗೆ ದುಡಿತಾ ಇರ್ತೀರ ಜೀವನದಲ್ಲಿ. ಮತ್ತು ಈ ತಿಂಗಳು ಪೂರ್ತಿ ನೀವು ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇರ್ತೀರ. ಆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ನಿಮಗೆ ಸಿಗುತ್ತದೆ. ಆದರೆ ಬಹಳಷ್ಟು ಈ ತಿಂಗಳಿನಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೆಲವು ತಪ್ಪುಗಳನ್ನು ಮಾಡಬಾರ್ದು. ಅದು ಹೇಗೆ ಏನು ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಮತ್ತು ನಿಮ್ಮ ಈ ಒಂದು ತಿಂಗಳಿನಲ್ಲಿ ಏನ ಏನಿರುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಬುದ್ಧಿ ಹಾಗೂ ನಿಮ್ಮ ಸಾಮರ್ಥ್ಯ, ನಿಮ್ಮ ಸ್ಥೈರ್ಯ ಬಹಳಷ್ಟು ಚುರುಕಾಗಿರುತ್ತೆ. ನೀವೇನು ಅಂದುಕೊಂಡಿರ್ತೀರ ಆ ಕೆಲಸದ ಪ್ರಕಾರನೇ ನೀವು ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಅಂದುಕೊಂಡಂತಹ ಕೆಲಸದಲ್ಲಿ ಯಶಸ್ಸಿರುತ್ತೆ. ಹೊಸ ಹೊಸ ಯೋಜನೆಗಳನ್ನ, ಹೊಸ ಹೊಸ ರೀತಿಯಲ್ಲಿ ನಿಮ್ಮ ಜೀವನದ ಶೈಲಿಯನ್ನ ನೀವು ಬದಲಾವಣೆಯನ್ನ ಮಾಡ್ಕೋತೀರಾ. ಮತ್ತು ಬಹಳಷ್ಟು ರೀತಿಯಾದಂತಹ ದಿಢೀರು ಏಕಾಏಕಿ ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಈ ಒಂದು ತಿಂಗಳಿನಲ್ಲಿ. ಅದು ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಕೂಡ. ಇನ್ನ ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಕೆಲಸದ ಕಡೆ ಆದಷ್ಟು ಗಮನವನ್ನ ವಹಿಸಿ. ಯಾಕೆಂದ್ರೆ ನಿಮ್ಮ ಬಗ್ಗೆ ಏನೋ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ಏನೋ ಒಂದು ಕ ಒಂದು ಅಪವಾದನ ಹೊರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಮಾನಸಿಕವಾಗಿ ಹಾಗೂ ಸ್ಥೈ ಮಾನಸಿಕವಾಗಿ ನಿಮ್ಮನ್ನ ಆದಷ್ಟು ಕುಗ್ಗಿಸ್ಬೇಕು ಅಂತ ಹೇಳಿ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಜನಗಳು ಕಾಯ್ತಾ ಇರ್ತಾರೆ. ಹಾಗಾಗಿ ಬಹಳಷ್ಟು ಬುದ್ಧಿ ಚಾತುರ್ಯದಿಂದ ನೀವು ಕೆಲಸವನ್ನು ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಆಗೋದಿಲ್ಲ. ಮತ್ತು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕೆಲಸ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ನಿಷ್ಕಲ್ಮಶವಾದಂತಹ ಮನಸ್ಥಿತಿ ಇರೋದಿಲ್ಲ. ಇನ್ನೊಬ್ಬರಿಗೆ ತೊಂದರೆ ಮಾಡಿ ಅಥವಾ ಇನ್ನೊಬ್ಬರ ಒಂದು ಕೆಲಸವನ್ನ ಹಾಳು ಮಾಡಬೇಕು ಅಥವಾ ಇನ್ನೊಬ್ಬರ ಕೆಲಸದಿಂದ ಬೇರೆಯವ್ರ ಕಡೆ ಅವ್ರನ್ನ ತೆಗೆದಾಕ್ಸ್ಬಿಟ್ಟು ಬೇರೆ ಒಂದು ಕಂಪನಿಯಲ್ಲಿ ಅವ್ರು ಹೋಗಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮದಾಗಿರೋದಿಲ್ಲ ಈ ಒಂದು ತಿಂಗಳಿನಲ್ಲಿ, ಅದು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ. ನೋಡಿ, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೀವು ಆದಷ್ಟು ದಯಾ ದಾಕ್ಷಿಣ್ಯವನ್ನ ಇರ್ತೀರ. ಅಂದ್ರೆ ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಗೌರವವನ್ನು ಕೊಡಬೇಕು, ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಅಪಹಾಸ್ಯವನ್ನು ಮಾಡಬೇಕು, ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಅಗೌರವವನ್ನು ಉಂಟು ಮಾಡಬೇಕು, ನಿಮಗೆ ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿರ್ತೀರ. ಅದು ನಿಮ್ಮ ಕೆಲಸದಲ್ಲಿ. ಆದಷ್ಟು ನಿಮ್ಮ ಕೆಲಸದ ಕಡೆ ನೀವು ಆದಷ್ಟು ಗಮನವನ್ನು ವಹಿಸಿ ನಿಮ್ಮ ಕೆಲಸವನ್ನು ಹಾಳು ಮಾಡಲಿಕ್ಕೆ ಸುತ್ತಲೂ ಬರ್ತಾ ಇರ್ತಾರೆ, ಅಂಥವರಿಂದ ಆದಷ್ಟು ಜಾಗೃತರಾಗಿ ಇರಿ. ಅದು ಒಂದು ಸರ್ಕಾರಿ ಕೆಲಸದಲ್ಲೇ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ದಲ್ಲೇ ಆಗಿರ್ಬೋದು. ಮತ್ತು ನಿಮ್ಮ ಕೆಲಸದಲ್ಲಿ ಅಂದರೆ ಗೌರ್ಮೆಂಟ್ ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಆದಷ್ಟು ಸ್ವಲ್ಪ ದೊಡ್ಡ ಹಿರಿಯ ಅಧಿಕಾರಿಗಳಿಗೆ ನಿಮ್ಮ ಬಗ್ಗೆ ಹೇಳಿಕೆಯನ್ನು ಹೇಳಿಸ್ಬಿಟ್ಟು ಅಗೌರವವನ್ನು ಉಂಟು ಮಾಡಬೇಕು ಅಂತ ಇರ್ತಾರೆ. ಆದಷ್ಟು ನಿಮ್ಮ ಬುದ್ಧಿ, ನಿಮ್ಮ ಸಾಮರ್ಥ್ಯ ನಿಮ್ಮ ಹತ್ರ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಹೋದ್ರಿ ಹೋಗಿ. ಮತ್ತು ಏನೇ ಮಾತಾಡಬೇಕಾದ್ರೂ ಕೂಡ ಅಷ್ಟೇ ಹಿರಿಯ ಅಧಿಕಾರಿಗಳೊಟ್ಟಿಗೆ ಯೋಚನೆ ಮಾಡಿ ಮಾತಾಡಿದ್ರೆ ನಿಮಗೆ ಬಹಳಷ್ಟು ಶುಭ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಖರ್ಚು ಬಿಡಿ. ನೋಡಿ, ಆದಾಯವು ಕೂಡ ಬಹಳಷ್ಟು ರೀತಿಯಾದಂತಹ ಒಂದು ಸಮ ಪ್ರಮಾಣದಲ್ಲಿ ಬರ್ತಾ ಇರುತ್ತೆ. ಆದಷ್ಟು ನಿಮ್ಮ ಖರ್ಚು ವೆಚ್ಚಗಳನ್ನು ಆದಷ್ಟು ಕಡಿಮೆಯನ್ನ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ಅಲಂಕಾರಿ ವಸ್ತುಗಳನ್ನು ಬ ಅದರ ಬಯಕೆಯನ್ನು ಆದಷ್ಟು ದೂರ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಒಂದು ಏನು ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ಆದಷ್ಟು ಹೊಟ್ಟೆಗೆ ಹಾಕೋಬೇಕು. ಯಾಕೆಂದ್ರೆ ಬಹಳಷ್ಟು ರೀತಿಯಾದಂತಹ ಕನಸುಗಳನ್ನು ಕಾಣ್ತಾ ಇರ್ತೀರಾ. ಆ ಕನಸಿಗೆ ಆ ಕನಸನ್ನ ನೆನಸು ಮಾಡ್ಕೋಬೇಕು ಅಂತ ಹೇಳಿ ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ತ ಸಾಲವನ್ನು ತೆಗೆದುಕೊಳ್ಳೋದು, ಅಥವಾ ಮತ್ತೊಂದು ಸಾಲ, ಅದಕ್ಕೆ ಇನ್ನೊಂದು ಸಾಲ, ಆ ರೀತಿಯಲ್ಲಿ ಸಾಲ ಸಾಲವಾಗಿ ಬೆಳೀತಾ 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 ಜೀವನದಲ್ಲಿ ನೀವು ಒಂದು ಹೊಸ ದಾರಿಗೆ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಿಮ್ಮ ಬಯಕೆ, ನಿಮ್ಮ ಆಸೆಗಳನ್ನು ಆದಷ್ಟು ಹೊಟ್ಟೆಗೆ ಹಾಕೊಂಡ್ರೆ ನಿಮಗೆ ಬಹಳಷ್ಟು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಪ್ಪುಗಳನ್ನು ಮಾಡಲೇಬೇಡಿ ಅಂತ ನಾನು ಹೇಳಿದ್ದೆ. ಈ ತಪ್ಪುಗಳು ಯಾವುದಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಜಾಮೀನಾಗಬೇಡಿ ಹಣಕಾಸಿನ ವಿಷಯದಲ್ಲಿ. ನಿಮ್ಮ ಸ್ನೇಹಿತ ಅಥವಾ ನಿಮ್ಮ ಸಂಗಾತಿ ನಿಮ್ಮ ಹತ್ರ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ಆ ಒಂದು ಸಹಾಯವನ್ನ ಕೇಳ್ತಾರೆ. ಹಾಗಾಗಿ ಆ ಸಹಾಯವನ್ನು ಕೊಡಬೇಕಾದ್ರೆ ನಾಲ್ಕು ಜನರ ಹತ್ರ ಕೇಳಿ ನಂತರ ಅವ್ರಿಗೆ ಸಹಾಯ ಮಾಡಬೇಕಾ ಬಿಡಬೇಕಾ ಮಾಡಬೇಕಾ ಬಿಡಬೇಕಾ ಅನ್ನುವಂಥ ಆಲೋಚನೆಯನ್ನ ಮಾಡಿ. ಆದಷ್ಟು ಸ್ವಲ್ಪ ಈ ತಿಂಗಳು ನೀವು ಸಾಲವನ್ನ ಕೊಡಲೇಬೇಡಿ, ಯಾರ ಹತ್ರನೂ ಸಾಲವನ್ನು ಕೊಡ್ಲೂಬೇಡಿ, ಯಾರ ಹತ್ರನೂ ತೆಗೆದುಕೊಳ್ಳಕ್ಕೂ ಹೋಗಬೇಡಿ. ಅದು ತೆಗೆದುಕೊಳ್ಳೋದ್ರಿಂದ ಅಥವಾ ಕೊಡೋದ್ರಿಂದ ಸಾಕಷ್ಟು ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಲು ಸಿಲುಕುವಂತಹ ಸಾಧ್ಯತೆಯು ಕೂಡ ಇದೆ. ಇದು ನಂಬರ್ ಒನ್. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಜಾಮೀನನ್ನ ಆಗಬೇಡಿ. ಅಥವಾ ನಿಮ್ಮ ಮನೇಲಿರ್ತಕ್ಕಂತಹ ಚಿನ್ನ, ಬೆಳ್ಳಿ, ವಜ್ರ ವೈಢೂರ್ಯಗಳನ್ನ ಮಾರಿ ಇನ್ನೊಬ್ಬರ ಇನ್ನೊಬ್ಬರ ಜೀವನವನ್ನ, ಇನ್ನೊಬ್ಬರ ಸಂಕಷ್ಟವನ್ನ ನಾನು ನಿವಾರಣೆ ಮಾಡ್ತೀನಿ ಅಂತ ಹೋದ್ರೆ ಅದು ನಿಮ್ಮ ಮೂರ್ಖತನ. ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ಥರ ಮಾಡುವಂತಹ ಒಂದು ಸಂದರ್ಭಗಳು ನಿಮ್ಮ ಸ್ನೇಹಿತರು ಮಾಡ್ತಾ ಇರ್ತಾರೆ. ಹಾಗಾಗಿ ಅಂಥ ನೀವು ದುಡ್ಡು ಕೊಟ್ಟಂತಹ ಈ ತಿಂಗಳಲ್ಲಿ ಏನು ಯಾರಿಗೆ ಸಾಲವನ್ನು ಕೊಡ್ತಿರಲ್ಲ, ಆ ಹಣ ನಿಮಗೆ ಬರೋದಿಲ್ಲ. ಅದನ್ನು ಕೊಟ್ಟು ನೀವಾಗ ನೀವೇ ಮರ್ತು ಹೋಗ್ಬಿಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಉದ್ಯಮಿಗಳಿಗೆ ನೋಡಿ, ದಿಢೀರ್ ಬದಲಾವಣೆ ಆಗುತ್ತದೆ. ಅಂದ್ರೆ ಬಹಳಷ್ಟು ಕಷ್ಟಗಳನ್ನು ಪಡ್ತಾ ಇರ್ತೀರ ನಿಮ್ಮ ಉದ್ಯಮ ಉದ್ಯಮ ಕ್ಷೇತ್ರದಲ್ಲಿ. ಮತ್ತು ಬಹಳಷ್ಟು ಆತುರದಿಂದ ಯಾವುದೋ ಒಂದು ನಾಲ್ಕೈದು ತಿಂಗಳ ಹಿಂದೆ ಏನೋ ಒಂದು ವ್ಯವಹಾರ ಮಾಡಿಬಿಟ್ಟಿರ್ತೀರ, ಅದು ಹಣ ಬಂದಿರೋದೇ ಇಲ್ಲ. ಅದರ ಬಗ್ಗೆ ಬಹಳಷ್ಟು ಮಾನಸಿಕ ಒತ್ತಡವನ್ನು ಕಳೆದು ಕಳೆದುಕೊಂಡು ಇದರಿಂದ ನಿಮ್ಮ ಬಿ ಪಿ ಶುಗರ್ಗಳೆಲ್ಲ ಹೆಚ್ಚಿಗೆ ಆಗ್ಬಿಟ್ಟಿರುತ್ತೆ. ಓಕೆನಾ? ಅದು ಏಕಾಏಕಿ ಆ ಹಣ ಬರುತ್ತೆ ಅಂದಿದ ತಕ್ಷಣ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಉದ್ಯಮವನ್ನ ಆದಷ್ಟು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇದರಿಂದ ಹೊಸ ಹೊಸ ಯೋಜನೆಗಳನ್ನ ಉಂಟು ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೀವನ ಶೈಲಿಯು ಕೂಡ ಈ ಒಂದು ಹೊಸ ವ್ಯವಹಾರ ವ್ಯಾಪಾರವನ್ನು ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವು ಸ್ವಲ್ಪ ಕೃಷಿ ಚಟುವಟಿಕೆಯಲ್ಲಿ ಸ್ವಲ್ಪ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಅದರಲ್ಲಿ ಒಂದು ಹೈನುಗಾರಿಕೆ ಆಗಿರ್ಬೋದು ಅಥವಾ ತೋಟಗಾರಿಕೆ ಆಗಿರ್ಬೋದು, ಅದರಲ್ಲಿ ನೀವು ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಗಳಿಯುವ ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಪಾಲುದಾರಿಕೆಯ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇರ್ತೀರಾ, ನಿಮ್ಮ ಪಾರ್ಟ್ನರ್ ಒಟ್ಟಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇದ್ದರೆ ನಿಮಗೆ ಬಹಳಷ್ಟು ಒಳ್ಳೆಯದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಇನ್ನು ವಿಶೇಷವಾಗಿ ರೈತ ಬಾಂಧವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ ಮತ್ತು ಧಾನ್ಯ ಬೆಳೆಗಾರರಿಗೆ, ಓಕೆನಾ, ಅಕ್ಕಿ, ರಾಗಿ, ಗೋಧಿ ಇಂತಹ ಒಂದು ಬೆಳೆಗಾರರಿಗೆ ಅಥವಾ ಮಾರಾಟ ಮಾಡುವವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವಿದೆ. ಇನ್ನು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಕಬ್ಬಿಣ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ಹೊಸ ಉದ್ಯಮವನ್ನು ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ನವೆಂಬರ್ ತಿಂಗಳಿನಲ್ಲಿ ಖಚಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಈ ನವೆಂಬರ್ ತಿಂಗಳಿನಲ್ಲಿ ನೀವೇನು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಿರಲ್ಲ, ಅದು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಅದು ನೀವು ಯಾರೊಟ್ಟಿಗೂ ಪಾರ್ಟ್ನರ್ ಅನ್ನೋದು ಆಗಬೇಡಿ. ಸ್ವಂತ ಬುದ್ಧಿವಂತಿಕೆಯಿಂದ, ಸ್ವಂತ ಜ್ಞಾನದಿಂದ, ಒಂದು ನಾಲೆಜಿಂದ ನೀವು ವ್ಯಾಪಾರವನ್ನು ಮಾಡಿ, ನಿಮಗೆ ಸಾಕಷ್ಟು ರೀತಿಯಲ್ಲಿ ಲಾಭವಾಗುತ್ತದೆ. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋಣ ಬನ್ನಿ ವೀಕ್ಷಕರೇ. ನೋಡಿ, ಕುಟುಂಬದಲ್ಲಿ ಓಕೆನಾ ಶತ್ರುಗಳ ಬಗ್ಗೆ ಬಹಳಷ್ಟು ಗಮನವನ್ನು ವಹಿಸಿ. ಯಾಕೆಂದರೆ ನಿಮ್ಮ ಒಂದು ಸಾಂಸಾರಿಕ ಜೀವನವನ್ನು ನಾಶ ಮಾಡಲಿಕ್ಕೆ ನೀವು ಬಹಳಷ್ಟು ಚೆನ್ನಾಗಿದ್ದೀರಾ, ನೋಡೋಕ್ಕೆ ಒಳ್ಳೆ ಕಾರ್ಗಳನ್ನು ತೆಗೆದುಕೊಂಡ್ಬಿಟ್ಟಿದ್ದೀರಾ, ಒಂದು ಒಳ್ಳೆ ಜೀವನದ ಶೈಲಿ ಇವರು ಬದಲಾವಣೆ ಆಗ್ತಾ ಇದ್ದಾರೆ ಅಂತ ಹೊಟ್ಟೆ ಕಿಚ್ಚು ಪಡೆದು ಪಡೆಯುವಂಥ ನಿಮ್ಮ ಸುತ್ತಲೂ ಇರ್ತಕ್ಕಂಥವ್ರು ಇರ್ತಾರೆ. ಅಂಥವರ ಬಗ್ಗೆ ಆದಷ್ಟು ನೀವಾಗ ನೀವೇ ದೂರ ಇದ್ದಷ್ಟು ನಿಮಗೆ ಒಳ್ಳೆಯದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕುಟುಂಬದಲ್ಲಿ ನೀವು ಸೌಖ್ಯವಾಗಿರ್ತೀರಾ, ಆದರೆ ಮೂರನೇ ವ್ಯಕ್ತಿಗಳು ಬಂದು ಹೇಳಿ ನಿಮ್ಮ ಬಗ್ಗೆ, ನಿಮ್ಮ ಗಂಡನ ಬಗ್ಗೆ ಅಥವಾ ನಿಮ್ಮ ಹೆಂಡತಿಯ ಬಗ್ಗೆ ಅಪಪ್ರಚಾರವನ್ನು ಉಂಟು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ನಿಮ್ಮ ಜನರೊಟ್ಟಿಗೆ ನಿಮ್ಮ ಗಂಡ ಹೆಂಡತಿ ಎಲ್ಲೇ ಹೋದರೂ ಕೂಡ ಬಹಳಷ್ಟು ಆ ಒಂದು ಅಲಂಕಾರವನ್ನು ಮಾಡಿಕೊಂಡು ಹೋಗಕ್ಕೆ ಹೋಗಬೇಡಿ. ಯಾರ ಕಣ್ಣಿಗೂ ಕೂಡ ಅಲಂಕಾರಿಕೃತವಾಗಿ ಕಾಣಲಿಕ್ಕೆ ಹೋಗಬೇಡಿ. ಅಥವಾ ಯಾವುದೇ ಒಂದು ಹೊಸ ಕಾರನ್ನು ತೆಗೆದುಕೊಳ್ತಾ ಇದ್ರೆ, ಹೊಸ ಬೈಕನ್ನು ತೆಗೆದುಕೊಳ್ತಾ ಇದ್ರೆ ಕುಟುಂಬಕ್ಕೋಸ್ಕರ ಅದನ್ನು ಯಾರ ಹತ್ರನೂ ಹೇಳಲಿಕ್ಕೆ ಹೋಗಬೇಡಿ. ಹೇಳಿದ್ದೇ ಆದಲ್ಲಿ ನಿಮಗೆ ಕಂಟಕಗಳು ಕಟ್ಟಿಟ್ಟ ಬುತ್ತಿ. ಒಂದು ಹೊಸ ಮನೆ ತಗೋತಾ ಇದ್ದೀರಾ, ಒಂದು ಹೊಸ ಹೊಲ ತಗೋತಾ ಇದ್ದೀರಾ, ಆ ಯೋಗಗಳು ಈ ತಿಂಗಳಲ್ಲಿ ನಿಮಗಿದೆ. ಅದು ಯಾರಿಗತ್ರನೂ ನೀವು ಹೇಳ್ಕೊಳ್ಳಿಕ್ಕೆ ಹೋಗ್ಬಿಡಿ. ತಗೊಂಡಾಗಿ ಒಂದು ಎರಡು ಮೂರು ತಿಂಗಳು ಆದ ನಂತರ ನೀವು ಹೇಳಿದ್ರೆ ನಿಮಗೆ ಲಾಭಕರ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನೀವು ದೂರ ಪ್ರಯಾಣವನ್ನು ಮಾಡಲಿಕ್ಕೆ ಹೋಗಬೇಡಿ. ದೂರ ಪ್ರಯಾಣವನ್ನು ಮಾಡಿದರೆ ನಿಮಗೆ ಸಾಕಷ್ಟು ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು.
ಇದು ನಿಮ್ಮ ಒಂದು ಫಲಾನುಫಲಗಳು, ಧನುಸು ರಾಶಿಯ ಒಂದು ಫಲಾನುಫಲಗಳು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಪ್ರೇಮ ವಿಚಾರ. ನೋಡಿ, ಹೊಸ ರೀತಿಯ ಜೀವನವನ್ನು ನಡೆಸಲು ಇಚ್ಛಿಸುತ್ತೀರಾ. ನೋಡಿ, ಯಾರ್ಯಾರು ಲವ್ ಮ್ಯಾರೇಜನ್ನು ಮಾಡ್ಕೊಂಡಿರ್ತೀರಾ ನೋಡಿ, ಈಗ ರೀಸೆಂಟಾಗಿ ನವೆಂಬರ್ ತಿಂಗಳಿನಲ್ಲಿ ನಾವು ಲವ್ ಮ್ಯಾರೇಜನ್ನು ಆಗಿಬಿಟ್ಟು ನೀವು ವಿವಾಹವನ್ನು ಮಾಡ್ಕೋಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಅಂಥವರಿಗೆಲ್ಲರಿಗೂ ಕೂಡ ಶುಭವಾಗುತ್ತದೆ. ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ. ನೀವು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ ಅಂದರೆ ನಿಮಗೆ ಶುಭವಿದೆ. ಆದಷ್ಟು ತಂದೆ ತಾಯಿ ಮತ್ತು ಅವರು ನಿನ್ನ ನೀವು ಇಚ್ಛೆ ಪಡುವಂತಹ ತಂದೆ ತಾಯಿಯವರಿಗೆ ನಿಮ್ಮ ತಂದೆ ತಾಯಿಗೆ ಆದಷ್ಟು ಗೌರವವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಯಾರೋ ಇನ್ನೊಬ್ಬರೇನೋ ಅಂತ ಹೇಳಿಕೊಟ್ಟು ಹೇಳ್ಕೊಂಡು ಕೊಟ್ಟು ನಿಮ್ಮ ಜೀವನವನ್ನು ನಾಶವನ್ನು ಮಾಡಬೇಕು ಅಂತ ಇರ್ತಾರೆ. ಹಾಗಾಗಿ ನೀವು ಮದುವೆ ಆಗಿದ್ರೂ ಕೂಡ ಬಹಳ ಸಂತೋಷ. ಹಾಗಾಗಿ ಹೊಸ ಜೀವನಕ್ಕೆ ಕಾಲಿಡ್ತಾ ಇರ್ತೀರಾ. ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಆದಷ್ಟು ನಿಮ್ಮ ತಂದೆ ತಾಯಿಗೆ ಆದಷ್ಟು ಗೌರವವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಓಕೆನಾ? ಪ್ರಯತ್ನ ಮಾಡೋದಲ್ಲ, ಮಾಡಲೇಬೇಕು. ಹಾಗಾಗಿ ನಿಮ್ಮ ವಯ ನಿಮ್ಮ ಒಂದು ಪ್ರೇಮ ಜೀವನ ಬಹಳಷ್ಟು ಉತ್ತಮದಾಯಕವಾಗಿ ಇರುತ್ತದೆ. ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ. ಇನ್ನು ವಿದ್ಯಾರ್ಥಿಗಳ ಜೀವನವನ್ನು ನೋಡುವ ನೋಡೋಣ ಬನ್ನಿ. ನೋಡಿ, ವಿದೇಶದಲ್ಲಿ ಓದಲು ಬಯಸುವವರಿಗೆ ಶುಭ ಸಂಕೇತಗಳು ಇದೆ. ಯಾರ್ಯಾರು ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಆಗಬೇಕು ಅಂತ ಬಯಕೆಯನ್ನು ಇಟ್ಕೊಂಡಿರ್ತೀರಲ್ಲ, ಆ ಆಸೆಗಳು ಆಕಾಂಕ್ಷೆಗಳು ಈಡೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಲಾಭವಿದೆ. ಇನ್ನು ಆರೋಗ್ಯದ ವಿಚಾರಧಾರೆ ನೋಡಿದಾಗ ದೈಹಿಕ ಚಟುವಟಿಕೆಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಯಾಕೆಂದರೆ ನೀವು ಕೆಲವರು ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡ್ಬಿಟ್ಟಿರ್ತೀರಾ, ನಿಮ್ಮ ಮಾನಸಿಕ ಮನೋಬಲವನ್ನು ಕಳೆದುಕೊಡ್ತಾ ಇರ್ತೀರಾ. ಆದಷ್ಟು ಸ್ವಲ್ಪ ನೀವು ನಿಮ್ಮ ವ್ಯಾಯಾಮನೋ ಅಥವಾ ಯೋಗನೋ ಅಥವಾ ಜಿಮ್ಮೋ ಅಥವಾ ಬಾಕ್ಸಿಂಗೋ ಅಥವಾ ಜುಂಬೋನೋ ಬಹಳಷ್ಟು ರೀತಿಯಾದಂಥದ್ದು ಬರ್ತವೆ. ಹಾಗಾಗಿ ನಿಮ್ಮ ಒಂದು ರೊಟೀನ್ನಲ್ಲಿ ಅದನ್ನು ಅಳವಡಿಕೆಯನ್ನು ಮಾಡಿಕೊಂಡ್ರೆ ನಿಮಗೆ ಬಹಳಷ್ಟು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಕೂಲಗಳು ಹೇಳ್ತಾ ಇರ್ತಕ್ಕಂಥ. ಇಲ್ಲದಿದ್ದರೆ ಏನಾಗುತ್ತೆ, ಆಂಗ್ಸೈಟಿ ಆಗುತ್ತೆ, ದೇಹದ ಸಂಧಿವಾತಗಳು ಬರುವಂತಹ ಸಾಧ್ಯತೆ ಇದೆ. ಅಂದರೆ ಗಂಟಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ, ಮಾಂಸಖಂಡಗಳಲ್ಲಿ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ದೇಹವನ್ನು ಈ ನೀವು ಆದಷ್ಟು ದಂಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಧನಸ್ಸು ರಾಶಿಯ ನವೆಂಬರ್ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಶ್ರೀ ಪಾಂಡುರಂಗ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಅಥವಾ ವಿಷ್ಣು ಸ್ತೋತ್ರ ಪಾರಾಯಣ ಮಾಡಿ, ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗುತ್ತದೆ. ಪಾಂಡುರಂಗ ಎಂದು ಕಮೆಂಟ್ ಮಾಡಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.